karunaadutimes ಚಾನೆಲ್ನಲ್ಲಿ ಸುದ್ದಿ ಮತ್ತು ಜಾಹೀರಾತು ನೀಡಲು ಈ ನಂಬರ್ಗೆ ಕರೆ ಮಾಡಿ.
ಇಡೀ ರಾಜ್ಯದಲ್ಲಿ ಒಂದು ಸಂಚಲನ ಶುರು ಆಗ್ಬಿಟ್ಟಿದೆ. ಒಂದ್ ಕಡೆ ಎಷ್ಟೋ ತಿಳಿದಿರುವಂತ ಜನ ಕೂಡ ಕೆ ಪಿ ಎಸ್ ಮ್ಯಾಗ್ನೆಟ್ ಬಂದ್ರೆ ನಮ್ ಇಡೀ ಶಿಕ್ಷಣನೇ ಉನ್ನತೀಕರಿಸ್ಬಿಡುತ್ತಲ್ವಾ, ಅಪ್ಗ್ರೇಡ್ ಆಗ್ಬಿಡುತ್ತಲ್ವಾ, ಯಾಕೆ ಇಷ್ಟು ವಿರೋಧ ಮಾಡ್ಕೋಬೇಕು, ಯಾಕೆ ಅದ್ರ ಬಗ್ಗೆ ನಿಮಗೆ ವ್ಯತ್ಯಾಸ ಇದೆ ಅಂತ ದೊಡ್ಡ ಸಂಖ್ಯೆಯ ಜನಕ್ಕೆ ಕನ್ಫ್ಯೂಷನ್ ಇಂದ ಕೂಡ ಈ ಪ್ರಶ್ನೆ ಬರ್ತಾ ಇದೆ. ಬಟ್ ಯಾರು ನಿಜವಾಗ್ಲೂ ಈ ಶಾಲೆಗೆ ಮಕ್ಕಳನ್ನ ಕಳಿಸ್ತಾ ಇದ್ದಾರೆ, ಹಳ್ಳಿಗಳಲ್ಲಿ, ಗ್ರಾಮಗಳಲ್ಲಿ, ಡಿಸ್ಟ್ರಿಕ್ಟ್ಗಳಲ್ಲಿ, ನಾವ್ ಬದುಕುವಂತ ಜಾಗಗಳಲ್ಲಿ ಅಲ್ಲಿರುವಂತ ಸಾಮಾನ್ಯ ಜನ, ಪೋಷಕರು ಇದ್ರ ವಿರುದ್ಧವಾಗಿ ಮಾತಾಡ್ತಾ ಇದ್ದಾರೆ. ಅದು ನಮ್ಮ ಹಳ್ಳಿಯ ಶಾಲೆ, ಅದು ನಮ್ಮೂರಿನ ಶಾಲೆ, ಅದನ್ನ ನಾವ್ ಹೇಗೆ ಮುಚ್ಚೋದಿಕ್ ಬಿಡೋದು? ಇದು ಜನಗಳ ನಿಜವಾದ ಮಾತು ಮತ್ತೆ ಅವ್ರ ನಂಬಿಕೆ ಆಗಿದೆ. ರಾಜ್ಯದಲ್ಲಿರುವ ಆಯ್ದ ಸರ್ಕಾರಿ ಶಾಲೆಗಳನ್ನು ಕಲ್ಯಾಣ ಕರ್ನಾಟಕ ಪ್ರದೇಶದಲ್ಲಿ ಎರಡ್ನೂರು ಶಾಲೆಗಳು, ರಾಜ್ಯದ ಇತರೆಡೆ ಐದ್ನೂರು ಶಾಲೆಗಳನ್ನು ಕರ್ನಾಟಕ ಪಬ್ಲಿಕ್ ಶಾಲೆಗಳಾಗಿ ಉನ್ನತೀಕರಿಸಿ ಹೆಚ್ಚುವರಿ ಮೂಲಭೂತ ಸೌಕರ್ಯಗಳನ್ನು ಒದಗಿಸುವ ಬಗ್ಗೆ. ಸೊ ಏಳ್ನೂರು ಶಾಲೆಗಳನ್ನ ನಾವು ಮೊದಲನೇ ಫೇಸ್ ಅಲ್ಲಿ ಮ್ಯಾಗ್ನೆಟ್ ಸ್ಕೂಲ್ಸ್ ಗಳಾಗಿ ಮಾಡ್ತೀವಿ ಅಂತ ಹೇಳಿ ತಂದಂತ ನಡವಳಿ ಇದು. ಅದ್ರಲ್ಲಿ ಅವರೇ ಬರಿತಾ ಇದ್ದಾರೆ, ಈಗಾಗ್ಲೇ ಕರ್ನಾಟಕದಲ್ಲಿರೋ ಸಂಖ್ಯೆಯ ಶಾಲೆ ಎಷ್ಟಿದೆ ಅಂದ್ರೆ ಇಡೀ ಕರ್ನಾಟಕದಲ್ಲಿ four forty seven thousand four hundred and ninety three ಸರ್ಕಾರಿ ಶಾಲೆಗಳು ಮತ್ತೆ ಪದವಿ ಪೂರ್ವ ಕಾಲೇಜ್ಗಳಿದೆ. ಅದರಲ್ಲಿ ಡಿವಿಷನ್ ಇದೆ. ಪ್ರಾಥಮಿಕ ಶಾಲೆಗಳು ಹದಿಮೂ ಹತ್ತೊಂಬತ್ ಸಾವಿರದ ಆರ್ನೂರ್ ಮೂರು, ಹಿರಿಯ ಪ್ರಾಥಮಿಕ ಶಾಲೆಗಳು ಇಪ್ಪತ್ತೊಂದು ಸಾವಿರದ ಆರ್ನೂರ ಎಪ್ಪತ್ತಾರು, ಹಾಗೇನೆ ಪ್ರೌಢಶಾಲೆಗಳು four thousand eight ninety five, ಪದವಿ ಪೂರ್ವ ಕಾಲೇಜುಗಳು ಸಾವಿರದ ಮುನ್ನೂರ ಹತ್ತೊಂಬತ್ತು. ಇಷ್ಟು ಇರುವಂತ ಚಿತ್ರಣ. ಈಗ ಈ K P S magnet scheme ಅಡಿಯಲ್ಲಿ ಏನಾಗುತ್ತೆ ಅಂದ್ರೆ, ಈಗಾಗ್ಲೇ ನಿಮ್ಗೆ ಗೊತ್ತಿರುತ್ತೆ, ಮಾನ್ಯ ಶಿಕ್ಷಣ ಸಚಿವರು ಹೇಳಿಕೆಯಲ್ಲಿ ಹೇಳಿದ್ದಾರೆ, ಗ್ರಾಮ ಪಂಚಾಯಿತಿಗೆ ಒಂದು ಕೆ ಪಿ ಎಸ್ ಮ್ಯಾಗ್ನೆಟ್ ಅನ್ನ ನಾವು ಶುರು ಮಾಡ್ತೀವಿ, ಶಿಕ್ಷಣನ ಉನ್ನತೀಕರಿಸ್ತೀವಿ. ಇದು ಅವರ ಎಕ್ಸಾಕ್ಟ್ ಸ್ಟೇಟ್ಮೆಂಟ್. ಬೇರೆ ಬೇರೆ ಪ್ರೆಸ್ ಮೀಡಿಯಾಗಳಿಗೆ ಹೋಗಿ ಈ ವಿಷಯನ ಹೇಳಿದ್ರು. ಹಾಗಾದ್ರೆ ಇಡೀ ಕರ್ನಾಟಕದಲ್ಲಿ ಇಲ್ಲೇನು ನಲ್ವತ್ತೇಳು ಸಾವಿರದ ಒಂಬೈನೂರ ninety three schools and colleges ಇದೆ, ಅದೆಲ್ಲ finally K P S magnet ಆದಾಗ ಎಷ್ಟಾಗುತ್ತೆ? ಐದ್ ಸಾವಿರದ ಒಂಬೈನೂರು ಗ್ರಾಮ ಪಂಚಾಯತ್ ಇರೋದು, ಸೆ ಆರ್ ಸಾವಿರ ಅಂತ ಅನ್ಕೊಳ್ಳೋಣ. ಆರ್ ಸಾವಿರ ಸರ್ಕಾರಿ ಶಾಲೆಗಳಿಗೆ ಅಂದ್ರೆ ಕೆ ಪಿ ಎಸ್ ಮ್ಯಾಗ್ನೆಟ್ಗಳಿಗೆ ಇಳಿದೋಗುತ್ತೆ. ಸುಮಾರು ನಲ್ವತ್ತೇಳು ಸಾವಿರ ಸರ್ಕಾರಿ ಶಾಲಾ ಕಾಲೇಜ್ಗಳು ಇವತ್ತಿನ ದಿನದಲ್ಲಿ ಮ್ಯಾಗ್ನೆಟ್ ಆದ್ರೆ ಇಳಿಯೋದು ಆರು ಸಾವಿರದ ಮಾತ್ರ. ಈಗಾಗ್ಲೇ ನಿಮಗೆ ಗೊತ್ತಿದೆ, ಹೊಂಗ್ನೂರ್ನಲ್ಲಿ ಶುರು ಮಾಡಿದ್ದಾರೆ. ಅಲ್ಲಿ ಒಂದೇ ಕಟ್ಟಡದಲ್ಲಿ ಮಾಡಕ್ಕಾಗಿಲ್ಲ ಅಂತ ಹೇಳಿ ಒಂದಿಷ್ಟು ಡಿಸ್ಟೆನ್ಸ್ ಅಲ್ಲಿ ಒಂದ್ರಲ್ಲಿ ಪ್ರೈಮರಿ, ಇನ್ನೊಂದ್ರಲ್ಲಿ ಅಪ್ಪರ್ ಪ್ರೈಮರಿ ಮತ್ತೆ ಪಿ ಯು ವರ್ಗು ಅಂತ ಕಟ್ಟಡ ನಿರ್ಮಾಣ ಮಾಡಿದ್ದಾರೆ. ಈಗಾಗ್ಲೇ ಎಲ್ಲರನ್ನೂ ಸೇರ್ಸೋದಕ್ಕೆ ಪ್ರಯತ್ನ ಕೂಡ ನಡೀತಾ ಇದೆ ಬೇರೆ ಬೇರೆ ಹಳ್ಳಿಗಳ ಶಾಲೆಗಳು. ಈ ಹದಿನೈದನೇ ತಾರೀಕೇನವರು ಒಂದು ನಡವಳಿ ಬಿಟ್ಟಿದ್ದಾರೆ, ಅದ್ರ ಪ್ರಕಾರ ಒಂದರಿಂದ ಐದು ಕಿಲೋಮೀಟರ್ ರೇಡಿಯಸ್ ನಲ್ಲಿ ಇರುವಂತ ಚಿಕ್ಕ ಚಿಕ್ಕ ಶಾಲೆಗಳು, ಐವತ್ತಕ್ಕಿಂತ ಕಡಿಮೆ ಸಂಖ್ಯೆ ಇರುವಂತ ಶಾಲೆಗಳನ್ನ ನಾವು ಸೇರಿಸಿ ಮ್ಯಾಗ್ನೆಟ್ ಮಾಡ್ತೀವಿ ಅಂತ ಹೇಳಿದ್ದಾರೆ.
ಅದೇ ಪ್ರತ್ಯೇಕವಾಗಿ ಇಪ್ಪತ್ತ್ ಮೂರನೇ ತಾರೀಕು ಏನ್ ಹೊಂಗನೂರ್ ಕೆ ಪಿ ಎಸ್ ಮ್ಯಾಗ್ನೆಟ್ ಬಗ್ಗೆ ಒಂದು ಸರ್ಕ್ಯುಲರ್ ನ ರಿಲೀಸ್ ಮಾಡಿದ್ರು ನಮ್ಮ ಕರ್ನಾಟಕ ಗವರ್ಮೆಂಟ್ ಎಜುಕೇಶನ್ ಡಿಪಾರ್ಟ್ಮೆಂಟ್ ಇಂದ. ಇದ್ರಲ್ಲಿ ಅವರು ಮೆನ್ಷನ್ ಮಾಡಿರೋದು ಆರು ಕಿಲೋಮೀಟರ್ ವ್ಯಾಪ್ತಿಯಲ್ಲಿ ಬರುವ ಏಳು ಶಾಲೆಗಳು. ಅಂದ್ರೆ ಇದು ಹೊಂಗನೂರ್ ಬಗ್ಗೆ ಸ್ಪೆಸಿಫಿಕ್ ಆಗಿ ಮಾತಾಡ್ತಾ ಅವ್ರು ಹೇಳ್ತಾ ಇದ್ದಾರೆ, ಆರು ಕಿಲೋಮೀಟರ್ ವ್ಯಾಪ್ತಿಯಲ್ಲಿ ಬರುವ ಏಳು ಶಾಲೆಗಳು ಅಂತ ಹೇಳಿ. ಕರ್ನಾಟಕದ ಎರಡು ಡಾಕ್ಯುಮೆಂಟ್ಸ್ ಅಲ್ಲಿ ಅವರೇನೇನೆ ಕಿಲೋಮೀಟರ್ ರೇಡಿಯಸ್ ಅಲ್ಲೇ ಮೊದಲನೇದಾಗಿ ವ್ಯತ್ಯಾಸ ತೋರಿಸಿದ್ದಾರೆ. ಫೈನಲಿ ಅವ್ರು ಏನ್ ಕನ್ಕ್ಲೂಡ್ ಮಾಡ್ತಾ ಇದ್ದಾರೆ ಅಂದ್ರೆ, ಒಂದೇ ಆವರಣದಲ್ಲಿ ಪ್ರಾಥಮಿಕ ತರಗತಿಗಳಿಂದ ಪದವಿ ಪೂರ್ವ ತರಗತಿಗಳವರೆಗೆ ಶಿಕ್ಷಣ ನೀಡಲು ಅವಕಾಶ ಕಲ್ಪಿಸುವುದು ಸೂಕ್ತ ಪರಿಹಾರವಾಗುತ್ತದೆ ಡ್ರಾಪ್ ಔಟ್ ಅನ್ನ ಕಡಿಮೆ ಮಾಡೋದಿಕ್ಕೆ ಅನ್ನೋದನ್ನ ಮೆನ್ಷನ್ ಮಾಡ್ತಾ ಇದ್ದಾರೆ. ಈ ಎಲ್ಲಾ ಕೆ ಪಿ ಎಸ್ ಮ್ಯಾಗ್ನೆಟ್ ಗಳಲ್ಲಿ ಒಂದು ಸ್ಟ್ರೆಂತ್ ಎಷ್ಟು ಜನನ್ನ ಅವರು ಕೂತು ಕಲಿಸಬಹುದು ಅನ್ನೋ ವಿಷಯ ಬಂದ್ರೆ ಅವ್ರು ಹೇಳ್ತಾ ಇದ್ದಾರೆ, ಕನಿಷ್ಠ ಸಾವಿರದ ಎರಡ್ನೂರು ವಿದ್ಯಾರ್ಥಿಗಳಿಗೆ ಆಗುವಷ್ಟು ಸಾಮರ್ಥ್ಯ ಹೊಂದುವಂತ ಸಂಯುಕ್ತ ಹಾಗೂ ಸಂಪನ್ಮೂಲ ಶಾಲೆಗಳಿಗೆ ಏಕೀಕರಿಸುವ ಗುರಿ ಹೊಂದಿದೆ. ನಮ್ಮ ಹೊಂಗನೂರ್ದು ಆರ್ ಕಿಲೋಮೀಟರ್ ಅಂತ ಹೇಳಿ ಒಂದು ಗೊತ್ತು ಒಂದು ಸರ್ಕ್ಯುಲರ್ ಹೊರಡಿಸಿದ್ದಾರೆ. ಇಲ್ಲ ಅವ್ರು ಹೇಳ್ತಾ ಇದ್ದಾರೆ ಮೂರರಿಂದ ಐದು ಕಿಲೋಮೀಟರ್ ಅಂತ. ಬಟ್ ಇದು ಎರಡೂ ಸುಳ್ಳು ಫ್ಯಾಕ್ಟ್ ತಗೊಂಡ್ರೆ. ಯಾಕಂದ್ರೆ ನಾವು ಲಾಸ್ಟ್ ಹದಿನೈದು ದಿನದಿಂದ ಹೊಂಗನೂರ್ ಮ್ಯಾಗ್ನೆಟ್ ವಿಷಯ ತಗೊಂಡು ಎ I D S ವಿದ್ಯಾರ್ಥಿ ಸಂಘಟನೆಯಿಂದ ಪ್ರತಿಭಟನೆಗಳನ್ನ, ಮೀಟಿಂಗ್ ಗಳನ್ನ ಮಾಡ್ತಾ ಇದೀವಿ. ನಾವೇ ಸ್ವತಃ ನಡೀತಾ ಇದೀವಿ, ಮೆಜರ್ ಮಾಡ್ತಾ ಇದೀವಿ ಡಿಸ್ಟೆನ್ಸ್. ಈ entire K P S magnet ಸ್ಕೀಮ್ದು ನಿಮಗೆ ಬ್ಯಾಕ್ ಗ್ರೌಂಡ್ ಗೊತ್ತಿದೆ. ನಮ್ಮ ಕರ್ನಾಟಕ ಸರ್ಕಾರ ಹೋಗಿ ಸಾಲ ತಗೊಳ್ತು. ನಮ್ಮ ದೇಶದ ದುಡಿಯೋ ಜನದ ತೆರಿಗೆ ಹಣ ಸಾಕಾಗಲ್ಲ, ತುಂಬಿ ತುಂಬಿ ತುಳುಕ್ತಾ ಇರುವಂತ ಟ್ಯಾಕ್ಸ್ ಅಮೌಂಟ್ ಸಾಕಾಗಲ್ಲ ಅಂತ ಹೇಳಿ ಏಷ್ಯನ್ ಡೆವಲಪ್ಮೆಂಟ್ ಬ್ಯಾಂಕ್ ಹೋಗಿ ಎರಡು ಸಾವಿರ ಕೋಟಿ ರೂಪಾಯಿ ಸಾಲ ತಗೊಂಡಿದೆ. ಅದನ್ನ ಅವರು ಮೆನ್ಷನ್ ಮಾಡ್ತಾರೆ. ಇವಾಗಲೇ ನಮ್ಗೆಲ್ಲರಿಗೂ ಗೊತ್ತಿರೋ ಸುದ್ದಿ ಇದು. ಎಲ್ಲರೂ ಹೇಳ್ತಾರೆ ಕೆ ಪಿ ಎಸ್ ಮ್ಯಾಗ್ನೆಟ್ ಅಂದ್ರೆ ಅದು ಕರ್ನಾಟಕ ಸರ್ಕಾರದಲ್ವಾ ಸರ್ಕಾರದಲ್ವಾ ಅಂತ. ಖಂಡಿತ ಸರ್ಕಾರದ ಆಗಲ್ಲ. ಯಾಕಂದ್ರೆ ಅವರೇ ಹೇಳ್ತಾ ಇದ್ದಾರೆ ಇಲ್ಲಿ, ಸುಧಾರಿತ ನಿರ್ವಹಣೆ, ಅಗತ್ಯ ಧನ ಸಹಾಯ, ಶಾಲಾ ನಿರ್ವಹಣೆಯನ್ನು ಹೊರಗುತ್ತಿಗೆ ಮಾಡುವುದು, ಶಾಲೆಗಳು ಸ್ವಂತ ಮೂಲದಿಂದ ಆದಾಯವನ್ನು ಸಂಗ್ರಹಿಸುವುದು, ಆದಾಯ ಸಂಗ್ರಹದ ಆಯ್ಕೆಗಳನ್ನು ಒದಗಿಸುವುದು ಮತ್ತು ಶಾಲಾ ಆಡಳಿತ ಸಮಿತಿಗಳನ್ನು ಸ್ಥಾಪಿಸುವ ಮೂಲಕ ಈ ಶಾಲೆಗಳನ್ನು ಬಲಪಡಿಸಲಾಗುವುದು. ಈಗಾಗ್ಲೇ ನಾವೇನೆ ಇರುವಂತ ಶಾಲೆಗಳಲ್ಲಿ ಏನ್ ಸಮಸ್ಯೆ? ಟೀಚರ್ಸ್ ಇಲ್ಲ, ಟಾಯ್ಲೆಟ್ಸ್ ಇಲ್ಲ, ಕುಡಿಯೋ ನೀರಿಲ್ಲ, ಮಿಡ್ ಡೇ ಮೀಲ್ ವರ್ಕ್ ಆಗ್ತಾ ಇಲ್ಲ, ಶೂ ಸಾಕ್ಸ್ ಕೊಡ್ತಾ ಇಲ್ಲ, ಬುಕ್ಸ್ ಗಳು ಸಿಗ್ತಾ ಇಲ್ಲ. ಇರೋಂತ ಶಾಲೆಗಳಲ್ಲೇ ನಮಗ್ ಫಂಡಮೆಂಟಲ್ ಫೆಸಿಲಿಟೀಸ್ ಸಿಗ್ತಾ ಇಲ್ಲ. ಅಂತದ್ರಲ್ಲಿ ಇವರು ಹೇಳ್ತಾ ಇದ್ದಾರೆ, ಒಂದು ಔಟ್ಸೋರ್ಸ್ ಮಾಡ್ತಾರಂತೆ, ಇನ್ನೊಂದು ಇವರೇ ಹೆಂಗೆ ಆದಾಯ ಸೃಷ್ಟಿಸ್ತಾರೆ, ಸ್ವಯಂ ಆಗಿ ಸೃಷ್ಟಿಸ್ಬೇಕು. ಶಾಲಾ ಆಡಳಿತ ಸಮಿತಿಗಳು ಸ್ಥಾಪಿಸುವ ಮೂಲಕ ಈ ಶಾಲೆಗಳನ್ನು ಬಲಪಡಿಸಲಾಗುತ್ತೆ. ಇದಕ್ಕೆಲ್ಲದಕ್ಕೂ ಒಂದು ಕಮಿಟಿ ಸ್ಥಾಪಿಸ್ಬಿಡ್ತಾರಂತೆ, ಸೃಷ್ಟಿಸ್ಬಿಡ್ತಾರಂತೆ. ಹೆಂಗ್ ಸಾಧ್ಯ? ಕರ್ನಾಟಕ ಗೌರ್ಮೆಂಟೇ ಫಂಡ್ಸ್ ಕೊಡ್ತಾ ಇಲ್ಲ. ಫಂಡ್ಸ್ ಕೊಡ್ತಾ ಇಲ್ಲ ಅನ್ನೋ ಕಾರಣಕ್ಕೆ ಇವತ್ತವರೆಗೂ ಕೂಡ ನಮ್ಮ ಗೌರ್ಮೆಂಟ್ ಶಾಲೆಗಳು ಸೊರಗೋಗ್ತಾ ಇರೋದು, ಸಾಯೋ ಪರಿಸ್ಥಿತಿಗೆ ಬಂದಿರೋದು. ಯಾಕಂದ್ರೆ ಫಂಡ್ಸ್ ರಿಲೀಸ್ ಮಾಡಲ್ಲ, ಟೀಚರ್ಸ್ ಅಪಾಯಿಂಟ್ ಮಾಡಲ್ಲ ಅಂತ ಹೇಳಿ. ಕೆ ಪಿ ಎಸ್ ಮ್ಯಾಗ್ನೆಟ್ಗೆ ಏನದು ಫ್ರೀ ಬಸ್ ಸರ್ವಿಸ್. ಎಷ್ಟೇ ಊರಿರ್ಲಿ, ನಾಲ್ಕು ಕಿಲೋಮೀಟರ್, ಆರ್ ಕಿಲೋಮೀಟರ್, ಮೂರ್ ಕಿಲೋಮೀಟರ್, ಏಳ್ ಕಿಲೋಮೀಟರ್, ಎಷ್ಟ್ ದೂರ ಆದ್ರೂ ಇರ್ಲಿ, ಕೆ ಪಿ ಎಸ್ ಮ್ಯಾಗ್ನೆಟಿಕ್ ನಾವ್ ಹೆಂಗ್ ಕಳಿಸ್ತೀವಿ? Free bus service. Magnet school ಇಂದ ಬಸ್ ಹೋಗುತ್ತೆ, ಬರೀ ರೈಲ್ ಬಿಡ್ತಾ ಇದಾರೆ, ಬಸ್ ಅಂತೂ ಇವ್ರು ಖಂಡಿತ ಬಿಡಲ್ಲ.
ಇದ್ರದೇ ಪ್ರಕಾರ ಎರಡ್ ಸಾವಿರ ಕೋಟಿ ರೂಪಾಯಿ ಏನಿದೆ ಅದ್ ಹೆಂಗ್ ಡಿವೈಡ್ ಆಗ್ಬೇಕು? ಪ್ರತಿ ಶಾಲೆಗೆ ರೂಪಾಯಿ ಎರಡು ಕೋಟಿಯಿಂದ ರೂಪಾಯಿ ನಾಲ್ಕು ಕೋಟಿಗಳ ಅನುದಾನ ಒದಗಿಸಲು ಈ ಕೆಳಕಂಡಂತೆ ಷರತ್ತು ಮತ್ತು ನಿಬಂಧನೆಗಳ ಪಾಲನೆಗೆ ಒಳಪಟ್ಟು ಆಯುಕ್ತರು ಶಾಲಾ ಶಿಕ್ಷಣ ಇಲಾಖೆ ಇವರಿಗೆ ಅನುಮತಿ ನೀಡಿ ಆದೇಶಿಸಿದೆ. ಮುಂದುವರಿತಾ ಹೇಳ್ತಾರೆ, ಒಂದನೇ ತರಗತಿಯಿಂದ ಕಂಪ್ಯೂಟರ್ ಶಿಕ್ಷಣದ ಪರಿಚಯ, ಆರನೇ ತರಗತಿಯಿಂದ ಉದ್ಯಮ ಸಮ್ಮಿಳಿತ ವೃತ್ತಿಪರ ಕೌಶಲ ಆಧಾರಿತ ಪಠ್ಯಕ್ರಮ, ಅದ್ ನಾನು ಹೇಳ್ದೆ. ಒಂದನೇ ತರಗತಿಯಿಂದ ಕಂಪ್ಯೂಟರ್ ಅಂತೆ. ನಮಗ್ ಗೊತ್ತು, ನಮ್ಮ ಹಳ್ಳಿ ಮಕ್ಳಿಗೆ ಒಂದನೇ ಕ್ಲಾಸಲ್ಲಿ ಆ ಯಾವ್ದು ಈ ಯಾವ್ದು ಗುರುತ್ಸಕ್ ಬರಲ್ಲ ನಮ್ಮ ಮಕ್ಳಿಗೆ, ಸರ್ಕಾರಿ ಶಾಲೆ ಮಕ್ಳಿಗೆ. ಇವರು ಕಂಪ್ಯೂಟರ್ನ ಇಂಟ್ರೊಡ್ಯೂಸ್ ಮಾಡ್ತಾರಂತೆ. ಕರೆಕ್ಟ್ ಆಗಿ ಸಬ್ಜೆಕ್ಟ್ ಒಂದು ಟೀಚರ್ನ ಕೊಟ್ರೆ, ಹಳ್ಳಿ ಮಟ್ಟದಲ್ಲಿ ಸಬ್ಜೆಕ್ಟ್ ಒಂದು ಟೀಚರ್ ಕೊಟ್ರೆ ನಮ್ಮ ಮಕ್ಳು ನಾಳೆ ವಿಶ್ವೇಶ್ವರಯ್ಯ ಆಗ್ತಾರೆ, ನಮ್ಮ ಮಕ್ಳು ನಾಳೆ ಆಲ್ಬರ್ಟ್ ಐನ್ಸ್ಟೀನ್, ಮ್ಯಾಡಮ್ ಕ್ಯೂರಿ ಆಗ್ತಾರೆ. ಕಲಿಕೆಯಲ್ಲಿ ದೋಷ ಇರೋ ಕಾರಣ, ಟೀಚರ್ಸ್ ಇಲ್ಲ, ಟೀಚಿಂಗ್ ಕ್ವಾಲಿಟಿ ಇಂಪ್ರೂವ್ ಆಗ್ತಿಲ್ಲ ಅನ್ನೋ ಒಂದೇ ಕಾರಣಕ್ಕೆ ನಮ್ಮ ಮಕ್ಳು ಸರ್ಗೋಗ್ತಾ ಇದ್ದಾರೆ. ಇನ್ನ ಪರ್ಟಿಕ್ಯುಲರ್ಲಿ ನಮ್ಮ ಕೆ ಪಿ ಎಸ್ ಮ್ಯಾಗ್ನೆಟ್ ಹೊಂಗ್ನೂರಿಗೆ ಬಂದ್ರೆ ಅವ್ರು ಶುರು ಮಾಡ್ತಾನೆ ಹೇಳ್ತಾ ಇದ್ದಾರೆ, ಕಣ್ವಾ ಫೌಂಡೇಶನ್ ಸಂಸ್ಥೆಯ ಅಡಿಯಲ್ಲಿ ಅಭಿವೃದ್ಧಿ ಪಡಿಸಲಾಗಿರುವ ಕರ್ನಾಟಕ ಪಬ್ಲಿಕ್ ಶಾಲೆ ಹೊಂಗನೂರು ಈ ಶಾಲೆಯನ್ನು ಕಾರ್ಯಗತ ಮಾಡುವ ಬಗ್ಗೆ ಅದೇ ವಿಷಯ ಇದ್ರದ್ದು. ಅಂದ್ರೆ ಗೌರ್ಮೆಂಟ್ ಸ್ಕೂಲು ಯಾರು ಅದನ್ನ ಸರಿ ಅಂದ್ರೆ ಅಪ್ಗ್ರೇಡ್ ಮಾಡಿದ್ದು ಅಷ್ಟ್ ಹೇಳ್ತಾ ಇದ್ದಾರೆ ಕರ್ನಾಟಕ ಸರ್ಕಾರ, ನಾವ್ ಅಪ್ಗ್ರೇಡ್ ಮಾಡ್ತೀವಿ, ನಾವ್ ಅಪ್ಗ್ರೇಡ್, ಅವರೆಲ್ಲ ಅಪ್ಗ್ರೇಡ್ ಮಾಡಿದಾಗಿದ್ರೆ ಕಣ್ವಾ ಫೌಂಡೇಶನ್ ಅವ್ರು ಅಪ್ಗ್ರೇಡ್ ಮಾಡಿದ್ರು, ಇಲ್ಲಿ ಕಣ್ವಾ ಫೌಂಡೇಶನ್ ಅವ್ರು ಮಾಡಿದ್ರು. ಇನ್ನ ಇಡೀ ರಾಜ್ಯದಲ್ಲಿ ಏಳ್ನೂರು ಶಾಲೆ ಇದೆಯಲ್ಲ, ಅದನ್ನ ಅಪ್ಗ್ರೇಡ್ ಮಾಡೋರು ಯಾರು? ಬಿಸ್ನೆಸ್ ಮ್ಯಾನ್ಗಳ, ಪ್ರೈವೇಟ್ ಕಂಪನಿಗಳ? ಇವಾಗ ಈ ಪ್ರೈವೇಟ್ ಕಂಪನಿಗಳು ಬಿಸ್ನೆಸ್ ಮ್ಯಾನ್ಗಳು ಬಂದು ಅಪ್ಗ್ರೇಡ್ ಮಾಡಿದ್ರೆ ಏನಾಗುತ್ತೆ ಪರಿಸ್ಥಿತಿ ಗೌರ್ಮೆಂಟ್ ಶಾಲೆದು? ಈ ವ್ಯವಸ್ಥೆ ಏನ್ ಅವ್ರು ಮಾಡ್ತಾ ಇದ್ದಾರೆ, ಮ್ಯಾಗ್ನೆಟ್ ಅನ್ನೋ ಸಿಸ್ಟಮ್ ಏನಿದೆ ಅದು ನಮ್ಮಂತ ಯಾರು ಬಡ ಜನತೆ ಇದ್ದಾರೆ, ಲೋವರ್ ಎಕನಾಮಿಕ್ ಗ್ರೌಂಡ್ ಇಂದ ಬರ್ತಾರೆ, ಅವ್ರಿಗೆ ಇದು ಸೂಕ್ತಾನ? ನಿಮಗೆ ಓದ್ತೀನಿ ಇವ್ರದೇ ಡಾಕ್ಯುಮೆಂಟ್ ಪ್ರಕಾರ ಸರ್ಕಾರಿ ಕಿರಿಯ ಪ್ರಾಥಮಿಕ ಶಾಲೆ ಒಡಿಕೆ ಹೊಸಹಳ್ಳಿ ಎಪ್ಪತ್ತೇಳು ಜನ ಇದ್ದಾರೆ. ಖಂಡಿತವಾಗ್ಲೂ ಬೇಸಿಕ್ ಮ್ಯಾಥ್ಸ್ ಗೊತ್ತಿರೋರ್ಗು ಗೊತ್ತು, ಐವತ್ತಕ್ಕಿಂತ ಎಪ್ಪತ್ತೇಳು ದೊಡ್ಡದು, ಚಿಕ್ಕದಲ್ಲ. ಸೊ ಎಪ್ಪತ್ತೇಳು ವಿದ್ಯಾರ್ಥಿಗಳಿರುವಂತ ಶಾಲೆ ಅದನ್ನ ಮರ್ಜ್ ಮಾಡಿದ್ದಾರೆ. ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಕನ್ನಿದೊಡ್ಡಿ ಏಯ್ಟಿ ಟೂ ಸ್ಟೂಡೆಂಟ್ಸ್ ಇರೋದು ಮರ್ಜ್ ಮಾಡಿದ್ದಾರೆ. ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಸಂತೆ ಮೊಗೆನಹಳ್ಳಿ ನೂರು ಸಂಖ್ಯೆ ಮರ್ಜ್ ಮಾಡಿದ್ದಾರೆ. ಸರ್ಕಾರಿ ಕಿರಿಯ ಪ್ರಾಥಮಿಕ ಶಾಲೆ ಸುಣ್ಗಟ್ಟ ಎಂಬತ್ತು ಏಯ್ಟಿ ಅದರ ಸ್ಟ್ರೆಂತ್ ಅದನ್ನ ಮರ್ಜ್ ಮಾಡಿದ್ದಾರೆ. ಇದನ್ನೆಲ್ಲ ಹೇಳಿ ಕೆಳಗಡೆ ಒಂದು ಅಡ್ಜಾಯಿಂಡರ್ ಹಾಕಿದ್ದಾರೆ. ಮೇಲಿನ ಉಲ್ಲೇಖದಂತೆ ಈಗಾಗಲೇ ಮಾನ್ಯ ಉಪನಿರ್ದೇಶಕರು ಸಂಬಂಧಿಸಿದ ಶಾಲೆಗಳಿಗೆ ಭೇಟಿ ನೀಡಿ ಮುಖ್ಯ ಶಿಕ್ಷಕರು ಹಾಗೂ ಎಸ್ ಡಿ ಎಂ ಸಿ ಸದಸ್ಯರು, ಅಧ್ಯಕ್ಷರು ಹಾಗೂ ಪೋಷಕರ ಜೊತೆ ಚರ್ಚಿಸಿರುತ್ತಾರೆ. ಅದರಂತೆ ಸಂಬಂಧಿಸಿದ ಶಾಲಾ ಮುಖ್ಯ ಶಿಕ್ಷಕರುಗಳು ಈ ಕೆಳಕಂಡಂತೆ ಕ್ರಮ ವಹಿಸಲು ತಿಳಿಸುತ್ತದೆ. ಯಾವ ಪೋಷಕರಿಗೂ ಅವರು ಈ ಶಾಲೆಗೆ ಕಳಿಸ್ತೀರಾ, ನಿಮ್ಗೆ ಇದು ಓಕೆನಾ, ನಮ್ಮ ಕೆ ಪಿ ಎಸ್ ಮ್ಯಾಗ್ನೆಟ್ ಇಂಥ ಸ್ಕೀಮು ಇದ್ರಲ್ಲಿ ಹಿಂಗಿಂಗೆಲ್ಲ ಇದೆ, ಈ ತರದಿಂದ ನಾವು ಹಿಂಗೆ ಸೇರ್ಸೋದಕ್ಕೆ ಪ್ರಯತ್ನ ಪಡ್ತಾ ಇದೀವಿ, ನೀವು ನಿಮ್ ಮಕ್ಕಳನ್ನ ಕಳಿಸ್ತೀರಾ ಅನ್ನೋ ಡಿಸ್ಕಷನ್ನೇ ನಡೆದಿಲ್ಲ. ಹೇರಿಕೆ ನಡೆದಿದೆ, ಪ್ರೆಷರೈಸ್ ಮಾಡೋದ್ ನಡೆದಿದೆ, ದಬ್ಬಾಳಿಕೆ ನಡೆದಿದೆ ಬಿ ಒಗಳಿಂದ. ಆದ್ರೆ ಕೂತ್ಕೊಂಡು ವಿಚಾರ ಮಾಡಿ, ಅವ್ರಿಗಿರೋ ಪ್ರಶ್ನೆಗಳನ್ನ ಆನ್ಸರ್ ಮಾಡಿ, ಭಯನ ದುಃಖನ ದೂರ ಮಾಡಿ ಯಾವುದೇ ತರದ್ ಒಂದು ಪ್ರಯತ್ನ ನಡೆದಿಲ್ಲ. ಈಗ ಬಂದಿರುವಂತ ಕಾಂಗ್ರೆಸ್ ಸರ್ಕಾರ ಏನ್ ಇವತ್ ಬಂದು ಕೂತಿದ್ದಾರೆ ಆಳ್ವಿಕೆಗೆ, ಅದಕ್ಕೆ ಮೂಲ ಕಾರಣ ಹೋದ್ ಸರ್ತಿ ಬಿಜೆಪಿ ಸರ್ಕಾರ ಹದಿಮೂರ್ ಸಾವಿರದ ಎಂಟುನೂರು ಸರ್ಕಾರಿ ಶಾಲೆಗಳನ್ನ ಮುಚ್ತೀವಿ, ಎನ್ ಇ ಪಿ ನ ಇಂಪ್ಲಿಮೆಂಟ್ ಮಾಡ್ತೀವಿ ಅಂತ ಹೇಳಿ ಬಂದ್ರು. ಆಗ ವಿದ್ಯಾರ್ಥಿ ಸಮುದಾಯ ಎ I D S ನೇತೃತ್ವದಲ್ಲಿ ದೊಡ್ಡ ಹೋರಾಟ ನಡೆಸಿ ನಂತರದಲ್ಲಿ ಅವ್ರ ಮ್ಯಾನಿಫೆಸ್ಟೋದಲ್ಲಿ, ಕಾಂಗ್ರೆಸ್ ಮ್ಯಾನಿಫೆಸ್ಟೋದಲ್ಲಿ ನಾವು ಎನ್ ಇ ಪಿ ಇಂಪ್ಲಿಮೆಂಟ್ ಮಾಡಲ್ಲ, ಒಂದೇ ಒಂದ್ ಸರ್ಕಾರಿ ಶಾಲೆನ ನಾವು ಖಂಡಿತವಾಗ್ಲೂ ಮುಚ್ಚಲ್ಲ ಅಂತ ಹೇಳಿದ್ದಕ್ಕೆ ನಮ್ಮ ಕರ್ನಾಟಕ ಜನ ಎಷ್ಟೋ ಮಟ್ಟಕ್ಕೆ ಯೋಚನೆ ಮಾಡಿ ಅವ್ರಿಗೆ ವೋಟ್ ಮಾಡಿ ಅವ್ರನ್ನ ಇವತ್ತು ಕುರ್ಚಿ ಮೇಲೆ ಕೂರಿಸಿದ್ದಾರೆ. ನಮ್ ಕರ್ನಾಟಕ ರಾಜ್ಯ ಸರ್ಕಾರ ಇದನ್ನ ಮರಿಬಾರ್ದು. ಮತ್ತೆ ಅವರು ಇಲ್ಲಿ ಕೂತ್ಕೋಬೇಕು ಅಂತ ಯೋಚನೆ ಮಾಡ್ಬೇಕು ಅಂದ್ರು ಸಹ ಈ ಒಂದೇ ಒಂದ್ ಸರ್ಕಾರಿ ಶಾಲೆ ಮುಚ್ಚಿದ್ರುನು ಆ ಯೋಚನೆ, ಆ ಕನ್ಸು ಕನ್ಸಾಗೆ ಉಳಿಯುತ್ತೆ. ಇಲ್ಲಿ ನಾವು ಕರ್ನಾಟಕ ಸರ್ಕಾರಕ್ಕೆ ಎಚ್ಚರ ಮಾಡ್ತಾ ಇದೀವಿ. ಎ I D S ವಿದ್ಯಾರ್ಥಿ ಸಂಘಟನೆ ಹೇಳ್ತಾ ಇದೆ, ನೀವು ಉಳಿಬೇಕಂದ್ರೆ ಒಂದೇ ಒಂದು ಸರ್ಕಾರಿ ಶಾಲೆ ಕೂಡ ಮುಚ್ಚಬಾರ್ದು. ನೀವು ಇವ್ರ ತರಾನೇ ರಾಜಕೀಯ ಮಾಡ್ತೀರಾ ಅಂದ್ರೆ ನಿಮಗಿಲ್ಲಿ ಉಳಿಗಾಲ ಇಲ್ಲ. ಇವಾಗ ಬಂದಿರುವಂತ ಎಲ್ಲಾ ಸರ್ಕಾರಗಳು ನಿಜವಾಗ್ಲೂ ಅದೇ ಮಾಡಿರೋದು. ಆರೋಗ್ಯ ಶಿಕ್ಷಣನ ಎಷ್ಟಾಗುತ್ತೋ ಅಷ್ಟು ಖಾಸಗೀಕರಣ ಮಾಡ್ಬಿಟ್ಟಿದ್ದಾರೆ. ಬರೀ ಬಿಜೆಪಿ ಬರೀ ಕಾಂಗ್ರೆಸ್ ಅಂತಲ್ಲ, ಬಂದಿರುವಂತ ಆಳ್ವಿಕೆ ಮಾಡಿರುವಂತ ಎಲ್ಲಾ ಸರ್ಕಾರಗಳು ಇದೇ ಮಾಡಿರೋದು. ಇವರು ಅದೇ ಮಾಡ್ತಾ ಇದ್ದಾರೆ. ಅವ್ರಿಗೆ ನೆನ್ಪಿರ್ಲಿ ಅವ್ರು ಏನಕ್ಕೆ ಕುರ್ಚಿ ಮೇಲೆ ಬಂದ್ರು ಅಂತ. ಕೊನೆಯದಾಗಿ ಇವತ್ತಿನ ಕರ್ನಾಟಕ ಏನ್ ಏಳೂವರೆ ಕೋಟಿ ಜನತೆ ಇದೆ, ಆ ಜನತೆ ಒಂದ್ ಹೊತ್ತು ಊಟ ಬಿಟ್ಬಿಡ್ಬೋದು, ಹಸುವಿನಲ್ಲಿ ಮಲಗ್ಬೋದು, ಬಟ್ ಒಂದೇ ಒಂದ್ ಸರ್ಕಾರಿ ಶಾಲೆನ ಮುಚ್ಚೋದಿಕ್ ಬಿಡಲ್ಲ ಅಂತ ಅದೇ ಶಾಲೆಗಳನ್ನ ಉನ್ನತೀಕರಿಸೋದು. ಅವ್ರು ಏನ್ ಕೆ ಪಿ ಎಸ್ ಮ್ಯಾಗ್ನೆಟ್ ಉನ್ನತೀಕರಣ ಮಾಡ್ತಾರೆ ಅದಲ್ಲ, ಆ ಇಂಡಿವಿಜುವಲ್ ಶಾಲೆ ಉನ್ನತೀಕರಿಸೋದು ರಿಯಲ್ ಸೊಲ್ಯೂಷನ್. ಯಾವ ಶಾಲೆಯಲ್ಲಿ ಗೋಡೆ ಸರಿ ಇಲ್ಲ ಆ ಶಾಲೆಯ ಗೋಡೆ ರಿಪೇರಿ ಮಾಡ್ಬೇಕು. ಅದ್ ಬಿಟ್ಬಿಟ್ಟು ಅದ್ ಹಂಗೆ ಇರ್ಲಿ, ಆ ಜಾಗನ ಗೌರ್ಮೆಂಟ್ ಸೇಲ್ ಮಾಡ್ಕೊಂಡ್ಬಿಡ್ಲಿ, ಅದ್ರದ್ದೊಂದ್ ಬಿಸ್ನೆಸ್ ಮಾಡ್ಕೊಂಡ್ಬಿಡ್ಲಿ, ಎಲ್ಲ ಸೇರಿಸಿ ಒಂದ್ ದೂರದಲ್ಲಿ ಒಂದ್ ಮ್ಯಾಗ್ನೆಟ್ ಅಂತ ಮಾಡಿ ಇನ್ನೊಂದ್ ಐದ್ ವರ್ಷಕ್ಕೆ ಕಾರ್ಪೊರೇಟ್ ಕೊಟ್ಟು ಕಳಿಸ್ಬಿಡೋಣ, ಪ್ರೈವೇಟ್ ಕೊಟ್ಟು ಕಳಿಸ್ಬಿಡೋಣ ಅನ್ನೋದು ಉನ್ನತೀಕರಣ ಅಲ್ಲ ಸರ್. ಅದು ಇನ್ನೂ ವಂಚನೆ, ಜನಗಳಿಂದ ವಂಚನೆ ಮಾಡ್ತಾ ಇದ್ದಾರೆ ಅವರು, ಶಿಕ್ಷಣದಿಂದ ದೂರ ತಳ್ತಾ ಇದ್ದಾರೆ. ಹೋದ್ರೆ ಪ್ರೈವೇಟ್ ಕಸ್ಟಮರ್ ಆಗಿ ಪ್ರೈವೇಟ್ ಸ್ಕೂಲು ಕಾಲೇಜಿಗೆ ಜಾಯಿನ್ ಆಗು, ಇಲ್ಲ ಅಂದ್ರೆ ನಿಮ್ಮ ಅಪ್ಪ ಅಮ್ಮನ್ ತರ ನೀನು ದುಡಿ ಪ್ರತಿದಿನ, ನೀನು ಶಿಕ್ಷಿತ ಆಗ್ಬೇಡ, ಅನ್ಯಾಯನ ಪ್ರಶ್ನೆ ಮಾಡ್ಬೇಡ. ಇದು ಇದು ವಾಡಿಕೆ ಸರ್ ಕರ್ನಾಟಕ ಸರ್ಕಾರದ ಮಾತು.